ನಮಸ್ಕಾರ ಎಲ್ರಿಗೂ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟಿದ್ದರು ನನಗೆ. ನಾನು ಹನುಮಾನ್ ಚಾಲೀಸ ಕೇಳಿಕೊಂಡು ಮಲ್ಕೊಂಡಿದ್ದೆ. ಫಸ್ಟು ಡೋನರ್ ಪ್ರೊಸೀಜರ್ ಆಗಬೇಕಿತ್ತು. ಸೊ OT staff ಅವ್ರು ಬಂದು ವೀಲ್ ಚೇರಲ್ಲಿ ನನ್ನ ಕರ್ಕೊಂಡು ಹೋದರು. ನನ್ನ ರೂಮ್ ಬಂದು 5th ಫ್ಲೋರಲ್ಲಿತ್ತು, OT ಬಂದು ಫಸ್ಟ್ ಫ್ಲೋರಲ್ಲಿತ್ತು. ನನ್ನ ಜೊತೆಯಲ್ಲಿ ಟಿಲ್ OT ನಮ್ಮ ಅಕ್ಕ, ಅಮ್ಮ, ತಮ್ಮ, ಫ್ಯಾಮಿಲಿಯವರೆಲ್ಲರೂ ಬಂದಿದ್ದರು. ಟಿಲ್ ಆಪ್ರೇಷನ್ ಡೇ ತನಕನೂ ಎಲ್ಲರೂ ಸ್ಟ್ರಾಂಗಾಗಿ ಎಲ್ಲ ಪ್ರತಿಯೊಂದು ಸಿಚುವೇಷನ್ ಕೂಡ ಫೇಸ್ ಮಾಡಿದ್ರು. ಬಟ್ when operation day ಬಂದಾದಮೇಲೆ ನನ್ನ ವೀಲ್ ಚೇರಲ್ಲಿ ಕರ್ಕೊಂಡು ಹೋಗೋ ಟೈಮಲ್ಲಿ ಸ್ವಲ್ಪ ನರ್ವಸ್ ಆದ್ರಿ ಎಲ್ಲರೂ. ಫೈನಲಿ OT room ಹತ್ರ ರೀಚ್ ಆದ್ರಿ. ಅಲ್ಲಿಂದ ಯಾರನ್ನೂ ಅಲೋ ಮಾಡಲ್ಲ ಫ್ಯಾಮಿಲಿ ಪೀಪಲ್ನ. ಸೊ ನಾನು ಮತ್ತು ಆಪ್ರೇಷನ್ ಟೀಮ್ ಸ್ಟಾಫ್ ಮಾತ್ರನೇ ಇನ್ಸೈಡ್ ಹೋದ್ರಿ. ಹೋಗೋ ಟೈಮಲ್ಲಿ ಎಲ್ಲರೂ ಧೈರ್ಯವಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಸ್ಮೈಲ್ ಮಾಡಿಬಿಟ್ಟು ಒಳಗಡೆ ಹೋದೆ. ನಮ್ಮನ್ನು ಡೈರೆಕ್ಟ್ OTಗೆ ಕರ್ಕೊಂಡು ಹೋಗಿಲ್ಲ. ಅದಕ್ಕಿಂತ ಮುಂಚೆ ಒಂದು ರೂಮಲ್ಲಿ ಪ್ರೀ ಪ್ರೊಸೀಜರ್ ಅಂತ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಡಾಕ್ಟರ್ ಬಂದಾದಮೇಲೆ ನನ್ನ OTಗೆ ಕರ್ಕೊಂಡು ಹೋದರು. ಹೋಗಿದ್ದು 1 ಮಿನಿಟಲ್ಲೇ ಡಾಕ್ಟರ್ ಬಂದು ರೆಡಿ ಇದ್ದೀರಾ, ಸ್ಟ್ರಾಂಗ್ ಆಗಿರ್ರಿ, ಅನಸ್ತೇಷಿಯಾ ಕೊಡ್ತಾಯಿದ್ದೀರಿ ಅಂತ ಹೇಳಿದರು. ಓಕೆ ಸರ್, ಫೈನ್, ನಾನು ರೆಡಿ ಅಂತ ಹೇಳಿದೆ. ಕೊಟ್ಟಿದ್ದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಅನ್ಕಾನ್ಷಿಯಸ್ ಆಗಿಬಿಟ್ಟೆ ನಾನು. So after 12 hours of surgery ನನ್ನ ಎಲ್ರಿಗೂ ತೋರಿಸೋದಕ್ಕೆ ಕರ್ಕೊಂಡು ಬಂದಿದ್ದರು ಆಚೆಗೆ, before shifting to ICU. ನನಗೆ ಅನಸ್ತೇಷಿಯಾ ಕೊಟ್ಟಿರೋದ್ರಿಂದ ನನಗೆ ಅನ್ಕಾನ್ಷಿಯಸ್ ಆಗಿದ್ದೆ. ಸೊ ನನಗೆ ಅಷ್ಟೊಂದು ಎಚ್ಚರಿಕೆ ಇರಲಿಲ್ಲ. ಸೊ ಎಲ್ಲರೂ ನೋಡಿ ಧೈರ್ಯ ತೊಗೊಂಡ್ರು. ಆಫ್ಟರ್ 12 ಅವರ್ಸ್ ವೆಯ್ಟ್ ಮಾಡಾದಮೇಲೆ ಆಪ್ರೇಷನ್ ಥಿಯೇಟರ್ ಮುಂದೆಗಡೆ ನನ್ನ ನೋಡಾದಮೇಲೆ ಸ್ವಲ್ಪ ರಿಲೀಫ್ ಆಯ್ತಂತೆ ಅವ್ರಿಗೆ. ಯಾರಿಗೇ ಆಗಲಿ ಆಪ್ರೇಷನ್ ಥಿಯೇಟ್ರ್ ಮುಂದೆ ಕುತ್ಕೊಂಡಿರೋರಿಗೆ ತುಂಬ ಭಯ ಇದ್ದೇ ಇರುತ್ತೆ. ಯಾಕಂದರೆ 6 ಅವರ್ಸ್ ಆಗಬೇಕಾಗಿರೋ ಸರ್ಜರಿ 12 ಅವರ್ಸ್ ಆದರೆ ಸ್ವಲ್ಪ ಪ್ಯಾನಿಕ್ ಆಗೇ ಆಗ್ತಾರೆ. ಅದಾದಮೇಲೆ ನನ್ನ ಟ್ರಾನ್ಸ್ಪ್ಲಾಂಟ್ ICU ಅಂತ ಇತ್ತು, ಅದರಲ್ಲಿ ಶಿಫ್ಟ್ ಮಾಡಿದ್ರು. ಅಲ್ಲಿಗೆ 1 ಪರ್ಸನ್ ಮಾತ್ರನೇ ಹಲೋ ಇದ್ದರು. ಸೊ ನಮ್ಮ ಅಕ್ಕ ಬಂದ್ಬಿಟ್ಟು ನನ್ನ ಮಾತಾಡ್ತಾಯಿದ್ರು. ನನಗೆ ಅನ್ಕಾನ್ಷಿಯಸ್ ಆಗಿರೋದ್ರಿಂದ ನನಗೆ ಅಷ್ಟೊಂದು ಏನೂ ನೆನಪಿಲ್ಲ, ಮಾತಾಡ್ತಾ ಇದ್ದಿದ್ದು, ನಾನು ಮಾತಾಡಿದ್ದು ಏನೂ ನೆನಪಿಲ್ಲ. ಆಫ್ಟರ್ ಫ್ಯೂ ಅವರ್ಸ್ ನಮ್ಮ ಡ್ಯಾಡಿನ ಕೂಡ MICUಗೆ ಶಿಫ್ಟ್ ಮಾಡಿದ್ರು. ನಂದು ಡ್ಯಾಡಿದು ಪಕ್ಕ ಪಕ್ಕನೇ ಬೆಡ್ಸ್ ಇದ್ದಿದ್ದು. ಸೊ ಅಲ್ಲಿರೋ ಸ್ಟಾಫ್ ಅವರು ನನ್ನ ಕರ್ಕೊಂಡೋಗಿ ನಮ್ಮಪ್ಪನ ತೋರಿಸಿದ್ರು. ಸೊ ಸಕ್ಸಸ್ಫುಲ್ ಆಗಿದೆ, ಟೆನ್ಷನ್ ತೊಗೊಂಬೇಡಿ, ಎಲ್ಲ ಓಕೆ ಆಗುತ್ತೆ ಅಂತ ಹೇಳಿ ಇಬ್ಬರು ಮಾತಾಡಿದ್ರಿ. ಅದಾದಮೇಲೆ ನನಗೆ ಕಾನ್ಷಿಯಸ್ ಬಂದಾದಮೇಲೆ ನನಗೆ ಫುಲ್ಲು ಥರ್ಸ್ಟಿ ಫೀಲ್ ಆಯಿತು. ಸೊ ನನಗೆ ವಾಟರ್ ಬೇಕು ಅಂತ ಕೇಳ್ತಿದ್ದೆ ಅಲ್ಲಿರೋ ಸ್ಟಾಫ್ನ. ಬಟ್ ಆಪ್ರೇಷನ್ ಆದಮೇಲೆ ಕೊಡಬಾರ್ದು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ ಅಂತ ಹೇಳಿದ್ದಕ್ಕೆ ಜಸ್ಟು ಒಂದು ವಾಟರ್ ಕ್ಯಾಪಲ್ಲಿ ಸ್ವಲ್ಪ ಹಾಕ್ಬಿಟ್ಟು ನನ್ನ ಬಾಯಿಗೆ ಬಿಡ್ತಿದ್ರು. ಅದಾದಮೇಲೆ ವಾಕ್ ಮಾಡಬೇಕು ಇಮಿಡಿಯೇಟ್ಲಿ ಅಂತ ಹೇಳಿಬಿಟ್ಟು ವಾಕ್ ಮಾಡಿಸಿದ್ರು. ಅಲ್ಲಿರೋರೆಲ್ಲನೂ ನೋಡಿ ನನ್ನ ಮಾತಾಡಿಸ್ತಾಯಿದ್ರು, ಹೇಗಿದೆಯಾ ಶ್ರೀಕಾಂತ್, ಎಲ್ಲ ಪೇನ್ಸ್ ಓಕೆನಾ ಅಂತೆಲ್ಲ ಕೇಳ್ತಾಯಿದ್ರು.
ನಾವು ಬಾಯ್ಸ್ ಹೇಗೆ ಅಂದರೆ ಫ್ಯಾಮಿಲಿ ಆ್ಯಂಡ್ ಪೇರೆಂಟ್ಸ್ಗೋಸ್ಕರ ಪ್ರಾಣ ಬೇಕಾದರೂ ಕೊಡೋದಕ್ಕೆ ರೆಡಿಯಾಗಿರ್ತೀವಿ, ಬಟ್ ಒನ್ಸ್ ಹಗ್ ಮಾಡೋದಕ್ಕೆ ಭಯ ಪಟ್ಟಿರ್ತೀವಿ. ನಾನು ಮಾತ್ರ ಹೀಗ, ಎಲ್ಲರೂ ಇಲ್ಲ, ಎಲ್ಲ ಬಾಯ್ಸು ಹೀಗೇನಾ? ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಫೈನಲಿ ನಮ್ಮಪ್ಪ ನೋಡಾದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಫೈನಲಿ we did it ಅಂತ ಅಂದ್ಕೊಂಡೆ. ಒಳಗಡೆ ಇನ್ಸೈಡ್ ಏನೋ ಒಂಥರ ಪ್ರೌಡ್ನೆಸ್ ಫೀಲ್ ಆಗ್ತಾಯಿತ್ತು. ಸೊ ಫ್ರೆಂಡ್ಸ್, ಇದು ನನ್ನ ಪೋಸ್ಟ್ ಆಪ್ರೇಷನ್ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ವಾರ್ಡು ಶಿಫ್ಟ್ ಮಾಡಾದ್ಮೇಲೆ ನನ್ನ ಕಂಡೀಷನ್ ಹೇಗಿತ್ತು ಆ್ಯಂಡ್ ನನ್ನ ಡೈಲಿ ಆ್ಯಕ್ಟಿವಿಟೀಸ್ ಏನಿತ್ತು ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಗೈಸ್, ಪ್ಲೀಸ್ ಆ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Until that, stay healthy, stay safe. Bye bye. ನಮಸ್ಕಾರ.